ಪದ್ಮಾ ಜೈನ್ ಇಂದು ಬೆಳಗ್ಗೆ ಕೆಲಸದ ನಿಮಿತ್ತ ತುಮಕೂರಿಗೆ ಹೋಗಿ ಮಧ್ಯಾಹ್ನ 2 ಗಂಟೆ ಸಮಯದಲ್ಲಿ ಗೌರಿಬಿದನೂರು ಬಸ್ ನಿಲ್ದಾಣದಲ್ಲಿ ಇಳಿದು ಮನೆಗೆ ಬರುತ್ತಿದ್ದ ವೇಳೆ ಮುನ್ಸಿಪಲ್ ಶಾಲೆ ಮುಂಭಾಗದ ರಸ್ತೆಯಲ್ಲಿ ಇಬ್ಬರು ವ್ಯಕ್ತಿಗಳು ದ್ವಿಚಕ್ರ ವಾಹನದಲ್ಲಿ ನಿಂತಿದ್ದು ಹಿಂಬಾಲಿಸಿ ಬಂದು ಹಿಂಬದಿಯಿಂದ ಮಾಂಗಲ್ಯ ಸರವನ್ನು ಕಸಿದು ಪರಾರಿಯಾಗಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಮಹಿಳೆ, ನನ್ನ ಪಾಡಿಗೆ ನಾನು ಮನೆಗೆ ಹೋಗುತ್ತಿದ್ದ ವೇಳೆ ಹಿಂಬದಿಯಿಂದ ಜೋರಾಗಿ ಬಂದು ಮತ್ತೆ ಒಂದಷ್ಟು ದೂರ ಮುಂದಕ್ಕೆ ಹೋಗಿ ಎದುರುಗಡೆಯಿಂದ ದ್ವಿಚಕ್ರ ವಾಹನದಲ್ಲಿ ಇಬ್ಬರು ವ್ಯಕ್ತಿಗಳು ಮಾಸ್ಕ್ ಮತ್ತು ಹೆಲ್ಮೆಟ್ ಧರಿಸಿ ಬಂದು ನನ್ನ ಕತ್ತಿನಲ್ಲಿದ್ದ 50 ಗ್ರಾಂ ಮಾಂಗಲ್ಯ ಸರವನ್ನು ಕಸಿದುಕೊಂಡು ಹೋಗಿದ್ದಾರೆ ಎಂದು ತಿಳಿಸಿದ್ದಾರೆ. ಘಟನೆ ಸುದ್ದಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಸಿಪಿಐ ಕೆಪಿ ಸತ್ಯನಾರಾಯಣ್ ಭೇಟಿ ನೀಡಿದ್ದು, ಆಸುಪಾಸಿನ ಸಿಸಿ ಕ್ಯಾಮೆರಾ ಪರಿಶೀಲಿಸಿದ್ದು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ಸರ ಕಳೆದುಕೊಂಡ ಪದ್ಮಾ ಜೈನ್ ರವರು ನಗರ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದಾರೆ.
ಬೋರ್ಡ್ ಇದು ಮುನ್ಸಿಪಲ್ ಆಫೀಸ್ ಆಪೋಸಿಟ್ಟು ಸಂದಿನಲ್ಲಿ ಬಂದೆ. ಅವರು ಅಲ್ಲಿ ಸುಂದರ್ರಾಜ್ ಮನೆ, ಸೆಕ್ರೆಟ್ರಿ ಮನೆ ಹತ್ರ ನಿಂತಿದ್ರು ಇಬ್ಬರೂ. ನಾನು ನೋಡಿದೆ ಅವ್ರಿಗೆ. ಸರಿ, ನನ್ನ ಪಾಡಿಗೆ ನಾನು ನಮ್ಮ ರೋಡಿಗೆ ತಿರ್ಕೊಂಡ್ಮೇಲೆ ಅವ್ರು ನನ್ನ ಹಿಂದೆ ಬಂದರು. ಬಂದು ಮುಂದಕ್ಕೆ ಹೋಗಿ ಮತ್ತೆ ವಾಪಸ್ ಬಂದು ಕಿತ್ಬಿಟ್ರು. 55 ಗ್ರಾಮ್, 50 ಗ್ರಾಮ್ ಚೈನು, 4 ಗ್ರಾಮು ತಾಳಿ, 1 ಗ್ರಾಮ್ ಗುಂಡು, 55. ಮತ್ತು ಅಲ್ಲಿ ಕಿತ್ತು ಮತ್ತೆ ಸ್ಟೇಷನ್ ಹತ್ರಕ್ಕೆ ಹೋಗಿ ಅವ್ರನ್ನೂ ಕರ್ಕೊಂಡು ಬಂದು ಸ್ಪಾಟ್ ಇನ್ಸ್ಪೆಕ್ಷನು, ಇವರು ಬಂದಿದ್ದರು, DYSP ಸಾಹೇಬರು ಇದ್ದರು, ಅವರು ಬಂದರು ಅಲ್ಲಿಗೆ.
Pradeep, ENEWS TV, Gauribidanur.